ಧಾರವಾಡ ಜಿಲ್ಲೆಯ ದಲಿತ ಹಕ್ಕುಗಳ ಹೋರಾಟದ ಸಂಘಟನೆ Karnataka ರಾಜ್ಯ ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ಧ್ವನಿ ಚಂದ್ರಕಾಂತ ಕಾದ್ರೋಳಿ ಬಣ ವತಿಯಿಂದ ಜಿಲ್ಲಾ ಕಚೇರಿ ಎದುರು ಪ್ರತಿಭಟನೆ ಮಾಡಿದರು.
ಆಗ್ಲೇಬೇಕು, ಆಗ್ಲೇಬೇಕು, ಬೇಕೇ ಬೇಕು, ಬೇಕೇ ಬೇಕು. ಅಯ್ಯಯ್ಯೋ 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 ಅಯ್ಯಯ್ಯೋ, ಕಿಶೋರ್ ರಾಕೇಶನಿಗೆ, ಕಿಶೋರ್ ರಾಕೇಶನಿಗೆ, ಕಿಶೋರ್ ರಾಕೇಶನಿಗೆ ಬೇಕೇ ಬೇಕು, ಬೇಕೇ ಬೇಕು.
ಸಂಘಟನೆಯ ಜಿಲ್ಲಾ ಅಧ್ಯಕ್ಷರಾದ ಶ್ರೀ ಬಸವರಾಜ ಲಗಮವ್ವನವರು ಇತ್ತೀಚೆಗೆ ನಡೆದ ಭಾರತ ದೇಶದ ಗೌರವಾನ್ವಿತ ಸುಪ್ರೀಂ ಕೋರ್ಟಿ ಮುಖ್ಯ ನ್ಯಾಯಮೂರ್ತಿಗಳಾದ ಭೂಷಣ ರಾಮಕೃಷ್ಣ ಗವಾಯಿ ರವರು ಕಳೆದ ದಿನಾಂಕ ಆರನೇ ಅಕ್ಟೋಬರ್ ಎರಡು ಸಾವಿರ ಇಪ್ಪತ್ತೈದರ ಸೋಮವಾರದಂದು ವಿಷ್ಣು ಮೂರ್ತಿ ಭಗ್ನ ಪ್ರಕರಣದ ತೀರ್ಪಿನ ಕುರಿತು ಮುಖ್ಯ ನ್ಯಾಯಮೂರ್ತಿಗಳು ಇದು ನ್ಯಾಯಾಲಯಕ್ಕೆ ಸಂಬಂಧಿಸಿದ್ದಲ್ಲ, ನೀವು ಆರ್ಕಿಯಾಲಜಿಕಲ್ ಸರ್ವೆ ಆಫ್ ಇಂಡಿಯಾಕ್ಕೆ ಅರ್ಜಿ ಸಲ್ಲಿಸಿ ಎಂದು ಕಾನೂನಿನ ಪ್ರಕಾರ ತೀರ್ಪು ನೀಡುವ ಮೂಲಕ ನ್ಯಾಯದ ಪರ ನಿಂತಿದ್ದರು. ಇದನ್ನು ಸಹಿಸದ ವಕೀಲರಾದ ರಾಕೇಶ್ ಕಿಶೋರ ಎಂಬ ದೇಶದ್ರೋಹಿ ತೀವ್ರ ವಿರೋಧ ವ್ಯಕ್ತಪಡಿಸಿ ನ್ಯಾಯಮೂರ್ತಿಯ ಕಡೆ ಶೂ ಎಸೆಯಲು ಯತ್ನಿಸಿದ ಘಟನೆಗೆ ಸಂಘಟನೆ ತೀವ್ರ ವಿರೋಧ ವ್ಯಕ್ತಪಡಿಸಿದೆ. ಈತನ ಮೇಲೆ ಪ್ರಕರಣ ದಾಖಲಿಸಿ ಭಾರತ ದೇಶದಿಂದ ಗಡಿಪಾರು ಮಾಡಬೇಕು ಹಾಗೂ ಭಾರತ ದೇಶದ ಸಂವಿಧಾನ ಶಿಲ್ಪಿ ಭಾರತ ರತ್ನ ಸಮಾನತೆಯ ಹರಿಕಾರ ಡಾಕ್ಟರ್ ಬಾಬಾ ಸಾಹೇಬ ಅಂಬೇಡ್ಕರ್ ರವರ ಬರೆದಂತ ಸಂವಿಧಾನವನ್ನು ಒಪ್ಪದೇ ಇರುವಂತಹ ಇನ್ನೂ ಅನೇಕ ದೇಶದ್ರೋಹಿಗಳು ಇಲ್ಲಸಲ್ಲದ ನೀಡುತ್ತಿದ್ದಾರೆ ಎಂದು ಶ್ರೀ ಬಸವರಾಜ ಲಗಮವ್ವನವರು ಜಿಲ್ಲಾಧಿಕಾರಿ ಕಚೇರಿಗೆ ಮನವಿ ಸಲ್ಲಿಸಿ ತೀವ್ರ ಆಕ್ರೋಶ ವ್ಯಕ್ತಪಡಿಸಿದ್ದರು.
Karnataka ರಾಜ್ಯ ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ಧ್ವನಿ ಚಂದ್ರಕಾಂತ್ ಎಸ್ ಕಾದೋಳಿ ಬಣ ಸಂಘಟನೆ ವತಿಯಿಂದ, ಧಾರವಾಡ ಜಿಲ್ಲಾ ಸಮಿತಿ ವತಿಯಿಂದ ಇವತ್ತೇನು ಮೊನ್ನೆ ದಿನ ನಡೆದಂಥ ಅಕ್ಟೋಬರ್ ಆರರ ದಿವಸ ನಡೆದಂಥ ಸುಪ್ರೀಂ ಕೋರ್ಟಿನಲ್ಲಿ ಭಾರತದ ಮುಖ್ಯ ನ್ಯಾಯಾಧೀಶರಾದಂಥ ಬಿ ಆರ್ ಗವಾಯಿ ಅವರ ಮೇಲೆ ಏನು ಒಂದು ಕಿಶೋರ್ ರಾಕೇಶ್ ಅಂತ ವಕೀಲರು ಸುಯಶತನ್ನು ಮಾಡ್ತಾರೆ. ಬಟ್ ಯಾವುದೇ ಕಾರಣಕ್ಕೂ ಅಲ್ಲಿ ಬಿ ಆರ್ ಗವಾಯಿ ಆದಂಥ ನಾಗಮ ಏನ ನ್ಯಾಯಮೂರ್ತಿ ಅವರಾಗಲಿ ಯಾವುದೇ ಧರ್ಮದ ಬಗ್ಗೆ ಆಗಿರ್ಬೋದು, ಯಾವುದೇ ಜಾತಿಯ ಬಗ್ಗೆ ಯಾವುದೇ ರೀತಿ ಮಾಡಿರೋದಿಲ್ಲ. ಯಾಕೆಂದರೆ ಅದು ಏನು ಐತಪ್ಪ ಅಂದ್ರೆ ಮಧ್ಯಪ್ರದೇಶದ ಒಂದು ಏನದ ವಿಷ್ಣು ಒಂದು ದೇವಸ್ಥಾನ ಇದೆ, ಅದು ಧ್ವಂಸಗೊಂಡಿರ್ತೈತಿ. ಧ್ವಂಸಗೊಂಡಾಗ ಏನಾಕತಿ, ಅದನ್ನು ಪುನರುತ್ಥಾನ ಅದನ್ನು ಒಂದು ಅಭಿವೃದ್ಧಿ ಪಡಿಸ್ಬೇಕಂತ ಅವರು ಅರ್ಜಿ ಹಾಕಿರ್ತಾರೆ ಸುಪ್ರೀಂ ಕೋರ್ಟ್ ಹಾಕಿದಾಗೆ. ಬಟ್ ಅಲ್ಲಿ ಸುಪ್ರೀಂ ಕೋರ್ಟದ ನ್ಯಾಯಮೂರ್ತಿಗಳು ಏನು ಆದೇಶ ಮಾಡ್ತಾರೆ, ಇದು ನೀವು ಪುರಾತತ್ವ ಇಲಾಖೆಗೆ ಸಂಬಂಧಪಡ್ತೈತಿ, ಭಾರತದ ಪುರಾತತ್ವ ಇಲಾಖೆಗೆ ಸಂಬಂಧಪಡ್ತೈತಿ, ಇದನ್ನ ನೀವು ಅಲ್ಲೇ ಮನವಿ ಮಾಡಿಕೊಳ್ರಿ ಅನ್ನೋ ಮಾತನ್ನ ನ್ಯಾಯಾಧೀಶರು ಆದೇಶ ಮಾಡ್ತಾರೆ. ಆ ಆದೇಶವನ್ನು ಅವರು ಅದನ್ನ ಬೇರೆ ರೀತಿ ಚಿರ್ತುಗೊಳಿಸಿ ನ್ಯಾಯಮೂರ್ತಿಗಳಿಗೆ ಒಂದು ಅವಮಾನ ರೀತಿಯಲ್ಲಿ ಒಂದು ಸಂವಿಧಾನಕ್ಕೆ ಧಕ್ಕೆ ಬರುವಂಥದ್ದು. ಬಟ್ ಒಂದು ಸಂವಿಧಾನಕ್ಕೆ ಧಕ್ಕೆ ಬರೋ ತಾವು ಕೂಡ ಒಬ್ಬರು ವಕೀಲರಾಗಿ ಒಂದು ಒಂದು ತಾವು ಕೂಡ ಅಂತ ಒಂದು ಒಳ್ಳೆಯ ಸ್ಥಾನದಲ್ಲಿ ಇದ್ದುಕೊಂಡು ತಾವು ಕೂಡ ಒಂದು ನ್ಯಾಯದ ಪರವಾಗಿ ಕೆಲಸ ಮಾಡುವಂಥರಾಗಿ ಒಂದು ಈ ಭಾರತದ ಮುಖ್ಯ ನ್ಯಾಯಾಧೀಶರ ಒಂದು ಅವ್ರಿಗೆ ಸುಯಶಿತ ಒಂದು ಕೆಲಸ ಮಾಡ್ತಾರೆ. ಇದು ಅತಿ ನಾಚಿಕೆಗೇಡಾದಂಥ ವಿಷಯವನ್ನು ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂದ್ರೆ ಇದು ಆಗಬಾರ್ದು. ಯಾಕೆಂದ್ರೆ ಒಂದು ಭಾರತದ ಸಂವಿಧಾನ ಅವರು ಎಸೆದಂಥ ಶೂ ಅವ್ರಿಗೆ ಎಸೆದಲ್ಲ, ಒಂದು ಭಾರತದ ಸಂವಿಧಾನಕ್ಕೆ ಎಸೆದಂಥದ್ದು ಒಂದು ಗುರಿಯಾಗಿದೆ. ಅದಕ್ಕೆ ಇದನ್ನು ನಾವು ಸಂಘಟನೆ ಒಂದು ಖಂಡಿಸ್ತೀವಿ. ಇದನ್ನು ಮುಂದಿನ ದಿನಗಳಲ್ಲಿ ಅವರಿಗೆ ಕಠಿಣವಾದ ಶಿಕ್ಷೆ ಆಗಬೇಕು ಮತ್ತು ಗಡಿಯ ಗಡಿಪಾರ ಮಾಡಬೇಕು. ಮತ್ತು ಅವ್ರು ಏನು ಹೇಳಿಕೆ ಕೊಟ್ಟರು, ವಿಷ್ಣುದ ಏನ ಧ್ವಂಸ ಏನಾಗಿತ್ತಲ್ಲ ಅದನ್ನು ಪುರಾತತ್ವ ಇಲಾಖೆಗೆ ಸಂಬಂಧಪಡ್ತೈತಿ. ನೀವು ಮನವಿ ಏನಾದ್ರು ಮಾಡ್ಕೊಳ್ದಿದ್ರೆ ಭಾರತದ ಪುರಾತತ್ವ ಇಲಾಖೆಗೆ ನೀವು ಮನವಿ ಮಾಡ್ಕೊಡ್ರಿ. ಬಟ್ ಇದು ಯಾವುದೇ ರೀತಿ ಇದು ಆ ಇದು ಸಾರ್ವಜನಿಕವಾಗಿಲ್ಲ. ಇದು ಅಲ್ಲಿ ನೋಡ್ರ ಪ್ರಚಾರಿಕವಾಗಿ ಇದೆ. ಇದ್ರದ್ದು ಇದರ ಆಸಕ್ತಿ ಅನ್ನೋದು ಏನೈತಿ, ಒಂದು ವ್ಯಕ್ತಿಯುತವಾಗಿರ್ಬೋದು, ಒಂದು ರಾಜಕೀಯವಾಗಿ ಇರ್ಬೋದು, ಒಂದು ಮನೆತನ ಸಂಬಂಧಪಟ್ಟದಾಗೆ ಅದರ ಸಂಬಂಧಾಗಿ ನೀವು ಇದನ್ನ ಒಂದು ಇದನ್ನ ಎಬ್ಸಿನಿದ್ರಿ. ನೀವು ಇದನ್ನ ಏನು ಮಾಡ್ರಿ, ಪುರಾತತ್ವ ಇಲಾಖೆಗೆ ನೀವು ಇದನ್ನ ಮನವಿ ಮಾಡ್ಕೊಡ್ರಿ. ಮನವಿ ಮಾಡ್ತೀರಿ ಸರ್, ಅದನ್ನ ಅದರ ಅದ ಏನು ವಿಷ್ಣು ದೇವಸ್ಥಾನಕ್ಕೆ ಏನೈತಿ ಪರಿಹಾರ ಪುರಾತತ್ವ ಇಲಾಖೆ ಮಾಡ್ತಂತೆ ಬಟ್ ಹೇಳಿದಾರೆ ಅವ್ರಿಗೆ. ಯಾವುದೇ ರೀತಿ ಅವರು ಆ ದೇವರ ಬಗ್ಗೆ ಆಗಿರ್ಬೋದು, ಜಾತಿ ಬಗ್ಗೆ ಆಗಿರ್ಬೋದು, ಯಾವುದೇ ರೀತಿ ಅವಹೇಳನಕರ ಅವ್ರು ಮಾಡಿಲ್ಲ. ಬಟ್ ಅದನ್ನು ಬೇರೆ ರೀತಿ ಚಿರಿತುಕೊಂಡು ಇವತ್ತು ಕಿಶೋರ್ ವಕೀಲರು ಏನು ಇದನ್ನ ಮಾಡಿದ್ದಾರೆ, ಅವಕ್ಕೆ ಕಾನೂನು ಕ್ರಮದಲ್ಲಿ ಸಂವಿಧಾನ ಉಳು ಉಳಿಯಬೇಕಂದ್ರೆ ಸಂವಿಧಾನ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಭಾರತದ ಒಂದು ಅತಿ ದೊಡ್ಡ ಸಂವಿಧಾನ ಇದು, ಬಾಬಾ ಸಾಹೇಬ್ರಿಗೆ ಒಂದು ದೊಡ್ಡ ಸಂವಿಧಾನ ಇದೆ. ಆ ಸಂವಿಧಾನ ಕಪ್ಪು ಚುಕ್ಕೆ ಬರುವಂತ ವ್ಯವಸ್ಥೆ ಆಗಿದೆ. ದಯಮಾಡಿ ಇದನ್ನ ರಾಜ್ಯ ಸರ್ಕಾರ ಆಗ್ಬೋದು, ಕೇಂದ್ರ ಸರ್ಕಾರ ಆಗ್ಬೋದು, ಇದನ್ನ ಗಣನೆಯಲ್ಲಿ ಇಟ್ಟುಕೊಂಡು ಅವ್ರಿಗೆ ಕಠಿಣವಾದ ಶಿಕ್ಷೆಯನ್ನು ವಿಧಿಸಬೇಕಂತೇಳಿ ನಾವು ಇವತ್ತು ಜಿಲ್ಲಾಧಿಕಾರಿ ಮುಖಾಂತರ ರಾಷ್ಟ್ರಪತಿಗಳಿಗೆ ನಾವು ಮನವಿಯನ್ನ ಸಲ್ಲಿಸ್ತಾ ಇದ್ದೀವಿ. ನನ್ನ ಹೆಸರು ಬಸವರಾಜ್ ಲಗ್ಮಣ್ಣವ್ರು ಅಂತೇಳಿ, ಡಿ ಎಸ್ ಎಸ್ ಧಾರವಾಡ ಜಿಲ್ಲಾಧ್ಯಕ್ಷ, ಕಾದರವಳ್ಳಿ ಬಣ.
ಈ ಪ್ರತಿಭಟನೆಯಲ್ಲಿ ತಿಪ್ಪವ್ವ ಹಲಗಿ, ಚಂದ್ರಶೇಖರ್ ದೊಡ್ಡಮನಿ, ಕಾರ್ತಿಕ್ ಹಲಗಿ, ಶರೀಫ್ ಹರಿಜನ್, ಮಂಜು ತಳಗೇರಿ, ನಾಗರಾಜ್ ಮಾದರ್, ಮಹಾದೇವ್ ಹರಿಜನ್, ಯಲ್ಲಪ್ಪ ಹರಿಜನ್, ಕೋಟೇಶ್ ತಳಗೇರಿ ಇನ್ನಿತರರು ಉಪಸ್ಥಿತರಿದ್ದರು.